ಬಂಧುಗಳ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳ, ಇತ್ತೀಚೆಗೆ ಬಹಳ ನಿರೀಕ್ಷೆ ಹುಟ್ಟು ಹಾಕಿದಂತ, ಕುತೂಹಲ ಮೂಡಿಸಿದಂತ ಸಿನಿಮಾ ಅಂದ್ರೆ ಅದು kantara chapter one. ಆ ಸಿನಿಮಾ ಹೇಗಿತ್ತು ಅನ್ನೋದನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಇದು ನನ್ನ ಅಭಿಪ್ರಾಯ. ನನಗೆ ನೋಡಿದಂಥ ಸಂದರ್ಭದಲ್ಲಿ ಏನ್ ಅನಿಸ್ತು ಅನ್ನೋದನ್ನ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೇನೆ. ನಾನು ಹೋಗಿದಂಥ ಥಿಯೇಟರ್ನಲ್ಲಂತೂ ಅದ್ಭುತವಾದಂಥ ರೆಸ್ಪಾನ್ಸ್ ಇತ್ತು, ವಿಪರೀತವಾದಂಥ ಕ್ರೌಡ್ ಕಾಣಿಸ್ತಾ ಇತ್ತು. ಕನ್ನಡ ಸಿನಿಮಾಗಳಿಗೆ ಜನ ಬರೋದಿಲ್ಲ ಅಂತ ಒಂದಷ್ಟು ಮಾತನ್ನ ಹೇಳ್ತಾ ಇದ್ರಲ್ಲ, ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ಜನ ಜಾತ್ರೆ ನನಗೆ ಕಂಡು ಬರ್ತಾ ಇತ್ತು. ನೋಡೋದಕ್ಕೆ ಬಹಳ ಖುಷಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಡೀ ಸಿನಿಮಾದ ಸಾರ ನನಗೆ ಒಂದು ಡೈಲಾಗ್ನಲ್ಲಿ ಕಾಣಿಸ್ತು, ಅಥವಾ ಅದೊಂದು ರೀತಿಯಲ್ಲಿ ಆ ಡೈಲಾಗ್ ನಮ್ಮನ್ನ ಹಾಂಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಆ ಡೈಲಾಗ್ ಏನಪ್ಪಾ ಅಂದ್ರೆ, ಭಕ್ತಿಯ ಹೆಸರಲ್ಲಿ, ಕೇಳಿಸ್ಕೊಳ್ಳಿ, ಭಕ್ತಿಯ ಹೆಸರಲ್ಲಿ ಅನಾಚಾರ ಮಾಡ್ಲಿಕ್ಕೆ ದೈವ ಬೇಕಲ್ವಾ ನಿನಗೆ ಅಂತ ಹೇಳಿ. ಭಕ್ತಿಯ ಹೆಸರಲ್ಲಿ ಅನಾಚಾರ ಮಾಡ್ಲಿಕ್ಕೆ ದೈವ ಬೇಕಲ್ವಾ ನಿನಗೆ ಅಂತ Rishabh SHETTY ಸಿನಿಮಾದ ಮಧ್ಯದಲ್ಲಿ ಒಂದು ಕಡೆ ಪ್ರಶ್ನೆಯನ್ನ ಮಾಡ್ತಾರೆ. ಇಡೀ ಸಿನಿಮಾದ ಜೀವಾಳ ಅನ್ಸ್ತು ಅಥವಾ ಇಡೀ ಸಿನಿಮಾದ ಸಾರ ನನಗೆ ಆ ಡೈಲಾಗ್ ಮೂಲಕ ಇದೆ ಅಂತ ನನಗೆ ಅನ್ಸೋದಕ್ಕೆ ಶುರುವಾಯ್ತು. ಹಾಗಾದ್ರೆ ಹೇಗಿತ್ತು ಎಲ್ಲವನ್ನೂ ಕೂಡ ಗಮನಿಸ್ತಾ ಹೋಗೋಣ. ಒಂದು ಕಡೆ ಸಿನಿಮಾ ಅಂದಾಗ ನಾವು ಬೇರೆ ಬೇರೆ ರೀತಿಯಲ್ಲಿ ನೋಡ್ತೀವಿ. ಒಂದಷ್ಟು ಜನಕ್ಕೆ ಸಿನಿಮಾ ಅಂದಾಗ ಅದು ನಮಗೆ ಬರೀ ಮನರಂಜನೆ ಅಂತ ಹೇಳಿ, ಅಲ್ಲಿ ನಮಗೆ ಹಾಸ್ಯ ಇರಬೇಕು, ಅಲ್ಲೊಂದಷ್ಟು ಹಾಡುಗಳಿರಬೇಕು, ಡ್ಯಾನ್ಸ್ ಇರಬೇಕು, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಇನ್ನೊಂದಷ್ಟು ಜನಕ್ಕೆ ಸಿನಿಮಾ ಅಂದಾಗ ನಮಗೆ ಇದರ ಜೊತೆಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಇನ್ನೊಂದು ಪ್ರಪಂಚ ಕರ್ಕೊಂಡು ಹೋಗಬೇಕು, ನಮಗೆ ಇನ್ನೇನೋ ಪರಿಚಯಿಸಬೇಕು, ಈ ರೀತಿಯಾದಂತಹ ಉದ್ದೇಶ ಅಥವಾ ಆ ರೀತಿ ನಿರೀಕ್ಷೆಯಲ್ಲೂ ಕೂಡ ನಾವಿರ್ತೇವೆ. ಈ ಸಿನಿಮಾ ಅದೇ ರೀತಿಯಲ್ಲಿ ನಿಮಗಿಲ್ಲ ಹಾಸ್ಯ ಇದೆಯಾ, ವಿಪರೀತವಾದಂತಹ ಹಾಡುಗಳಿದ್ದಾವ, ಅದಿದ್ದ ಇದೆಯಾ ಅಂದಾಗ ಇದ್ದಾವೆ, ಆದ್ರೆ ಎಷ್ಟೆಷ್ಟು ಬೇಕು ಅಷ್ಟೇ ಇದೆ. ಆದ್ರೆ ಈ ಸಿನಿಮಾದ ವಿಶೇಷತೆ ಏನಪ್ಪಾ ಅಂದ್ರೆ, ಇದು ನಮ್ಮನ್ನ ಇನ್ನೊಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ನಾವು ಥಿಯೇಟರ್ಗೆ ಹೋಗಿ ಕೂರ್ತಾ ಇದ್ದ ಹಾಗೆ ನಮ್ಮನ್ನ ಸೀದಾ ಸಿನಿಮಾದ ಒಳಗಡೆ ಕರ್ಕೊಂಡು ಹೋಗುತ್ತೆ. ಆ ಜರ್ನಿ ನಮ್ದು ಶುರುವಾಗತ್ತೆ. ನಾವು ಇನ್ನೊಂದು ಯಾವುದೋ ಪ್ರಪಂಚದಲ್ಲಿ ಜರ್ನಿ ಮಾಡೋದಕ್ಕೆ ಆರಂಭಿಸಿರ್ತೇವೆ. ಅದಾದ ಬಳಿಕ ಇಂಟರ್ವಲ್ ಬರ್ತಾ ಇದ್ದ ಹಾಗೆ ಓ ಜರ್ನಿಯಿಂದ ಹೊರಗಡೆ ಬರ್ಬೇಕಾ ಅನ್ಸೋದಕ್ಕೆ ಶುರುವಾಗುತ್ತೆ. ಮತ್ತೆ ನಾವು ಆ ಜರ್ನಿ ಒಳಗಡೆ ಹೋಗ್ತೇವೆ. ಅಂತಿಮವಾಗಿ ಒಂದು ಅದ್ಭುತವಾದಂತ ಜರ್ನಿಯನ್ನ ಮಾಡಿಕೊಂಡು ನಾವು ಥಿಯೇಟರ್ನಿಂದ ಹೊರಗಡೆ ಬರ್ತೇವೆ. ಅಂದ್ರೆ ಈ ಸಿನಿಮಾ ನಮ್ಮನ್ನ ಬೇರೆಯದ್ದೇ ಆದಂತ ಒಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗಿ ಇನ್ನೊಂದಷ್ಟು ಹೊಸ ಹೊಸ ವಿಚಾರಗಳನ್ನ ಆ ಪ್ರಪಂಚದಲ್ಲಿ ನಮಗೆ ಪರಿಚಯಿಸುವಂತ ಕೆಲಸವನ್ನ ಮಾಡುತ್ತೆ. ಹಾಗಾದ್ರೆ ಇದು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹೇಗೆ ಪ್ಲಸ್ ಆಗುತ್ತೆ ಅನ್ನೋದನ್ನ ಆರಂಭದಲ್ಲಿ ಗಮನಿಸೋದಾದ್ರೆ, ಕನ್ನಡ ಸಿನಿಮಾ ಇಂಡಸ್ಟ್ರಿಗಳ ಇಂಡಸ್ಟ್ರಿಯ ಒಂದಷ್ಟು ಮಾಸ್ಟರ್ ಪೀಸ್ ಸಿನಿಮಾಗಳು ಅಂತ ನಾವು ಪಟ್ಟಿ ಮಾಡ್ತಾ ಹೋದ್ರೆ ಆ ಸಾಲಿನಲ್ಲಿ ಈ ಸಿನಿಮಾವೂ ಕೂಡ ನಿಲ್ಲುತ್ತೆ. ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಬೆಸ್ಟ್ ಸಿನಿಮಾ ಅಂತಲೂ ಕೂಡ ಅನಿಸ್ಕೊಳ್ಳುತ್ತೆ. ಒಮ್ಮೊಮ್ಮೆ ನಮಗೆ ಅನ್ಸೋದಕ್ಕೆ ಶುರುವಾಗುತ್ತೆ, ನಿಜವಾಗ್ಲೂ ಇದು ಕನ್ನಡ ಸಿನಿಮಾನ ಅಂತ ಹೇಳಿ. ನಾವು ಯಾವಾಗ್ಲೂ ಕೂಡ ಬೇರೆ ಬೇರೆ ಭಾಷೆಗಳ ಸಿನಿಮಾಗಳನ್ನು ಹೊಗಳ್ತಿರ್ತೀವಿ, ಸುಮ್ಮನೆ ಹೊಗಳೋದಿಲ್ಲ. ಅಲ್ಲಿ ಒಂದಷ್ಟು ರಿಚ್ ಆಗಿ ಸಿನಿಮಾ ಮಾಡಿರ್ತಾರೆ ಎನ್ನುವ ಕಾರಣಕ್ಕಾಗಿ ನಮ್ಮಲ್ಲೂ ಅಂತಹ ಸಿನಿಮಾಗಳು ಸಾಕಷ್ಟು ಬಂದಿದ್ದಾವೆ. ಅದೇ ಸಾಲಿಗೆ ಈ ಸಿನಿಮಾವೂ ಕೂಡ ಸೇರುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಿಂದೆ ಏನಾಗ್ತಿತ್ತಂದ್ರೆ, ತುಂಬಾ ಜನ ಸಿನಿಮಾ ಪತ್ರಕರ್ತರು ಹೇಳ್ತಿರ್ತಾರೆ, ಹಿರಿಯ ಪತ್ರಕರ್ತರು, ಈ ಯಜಮಾನದಂತ ಸಿನಿಮಾ ಬಂದಾಗ ಅಥವಾ ಇನ್ನು ಬೇರೆ ಬೇರೆ ಸಿನಿಮಾಗಳು, ಇತ್ತೀಚೆಗೆ ಮುಂಗಾರು ಮಳೆ, ಅದಾದ ಬಳಿಕ ಕೆ ಜಿ ಎಫ್ ಇಂತಹ ಸಿನಿಮಾಗಳು ಬಂದಾಗ, ಇನ್ನು ತುಂಬಾ ಇದ್ದಾವೆ, ನನಗೆ ನೆನಪಾದ ಸಿನಿಮಾಗಳನ್ನು ಹೇಳ್ತೇನೆ. ಅದು ಇಂಡಸ್ಟ್ರಿನ ಒಂದ್ ರೀತಿಯಲ್ಲಿ ಶೇಕ್ ಮಾಡಿಬಿಟ್ಟಿತ್ತು. ಜೊತೆಗೆ ಎಲ್ರಿಗೂ ಒಂದ್ ರೀತಿಯಲ್ಲಿ ಅಂದ್ರೆ ಬೇರೆ ಬೇರೆ ಯಾರು ಸಿನಿಮಾ ಮಾಡ್ತಾರೋ ಅವರಿಗೆಲ್ಲ ಸವಾಲಾಗ್ಬಿಟ್ಟಿತ್ತು ಅಂತ ಹೇಳಿ. ಯಾಕಂದ್ರೆ ಯಜಮಾನದಂತ ಸಿನಿಮಾ ನೋಡಿದ ಬಳಿಕ ಜನ ಬೇರೆ ಸಿನಿಮಾಗಳನ್ನು ನೋಡ್ತಾನೆ ಇರ್ಲಿಲ್ವಂತೆ, ಅಥವಾ ಬೇರೆ ಸಿನಿಮಾಗಳು ರುಚಿಸ್ತಾನೆ ಇರ್ಲಿಲ್ವಂತೆ. ಎಲ್ಲರೂ ಯಜಮಾನ ಸಿನಿಮಾಗೆ ಕಂಪೇರ್ ಮಾಡಿ ನೋಡ್ತಾ ಇದ್ರಂತೆ. ಏಯ್ ಯಜಮಾನ ಅದ್ಭುತವಾಗಿತ್ತು, ಇದು ಯಾಕೋ ನನಗೆ ಇಷ್ಟ ಆಗ್ತಾ ಇಲ್ಲ. ಹೀಗಾಗಿ ತುಂಬಾ ಜನ ಸ್ವಲ್ಪ ಟೈಮ್ ಇನ್ ಥಿಯೇಟರ್ಗಳ ಕಡೆ ಬರ್ತಾನೆ ಇರ್ಲಿಲ್ವಂತೆ. ಆಗ ಯಾರ ಸಿನಿಮಾ ಮೇಕರ್ಸ್ ಇದ್ರು ಅವ್ರಿಗೆ ಚಾಲೆಂಜಸ್ ಶುರುವಾಗ್ಬಿಡ್ತು, ಅಯ್ಯೋ ನಾವು ಇನ್ನಷ್ಟು ಬೆಸ್ಟ್ ಸಿನಿಮಾಗಳನ್ನು ಮಾಡಬೇಕು ಎನ್ನುವ ರೀತಿಯಲ್ಲಿ. ಆ ರೀತಿಯಲ್ಲಿ ತುಂಬಾ ಸಂದರ್ಭದಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಗಿತ್ತು. ನನ್ನ ಪ್ರಕಾರ ಈ ಕಾಂತಾರವು ಕೂಡ ಹಾಗೆ ಮಾಡುತ್ತೆ ಅಂತ ಅನಿಸ್ತಾ ಇದೆ. ಅಂದ್ರೆ ಇನ್ನು ಬೇರೆ ಸಿನಿಮಾಗಳು ಯಾವುದೇ ಬಂದರೂ ಕೂಡ ಜನಕ್ಕೆ ಇದನ್ನ ಕಂಪೇರ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಬಹುದೇನೋ. ಅಂದ್ರೆ ಕತೆ ವಿಚಾರದಲ್ಲಿ ನಾನು ಹೇಳ್ತಾ ಇಲ್ಲ, ಕತೆ ಒಂದೇ ರೀತಿಯಲ್ಲಿ ಬರಬೇಕು ಅಂತ ಹೇಳ್ತಾ ಇಲ್ಲ, ರಿಚ್ನೆಸ್ ವಿಚಾರದಲ್ಲಿ ನಾನು ಹೇಳ್ತಾ ಇರೋದು. ಅಂದ್ರೆ ಕನ್ನಡ ಸಿನಿಮಾ ಅಂದಾಗ ಬೇರೆ ರೀತಿಯಲ್ಲಿ ಹೋಗ್ಬಿಡ್ತಲ್ಲ ಇದೊಂದು ಕಾಂತಾರ, ಈ ರಿಚ್ನೆಸ್ ನಮಗೆ ಈ ಸಿನಿಮಾದಲ್ಲಿ ಕಾಣಿಸ್ತಿಲ್ವಲ್ಲ, ಈ ರೀತಿಯ ಒಂದಷ್ಟು ಜನ ಕಂಪೇರ್ ಮಾಡೋದಕ್ಕೂ ಕೂಡ ಶುರು ಮಾಡ್ಕೊಳ್ಬಹುದು. ಅದರ ಜೊತೆಗೆ ತುಂಬಾ ಜನರ ಪ್ರಶ್ನೆ ಇದ್ದೇ ಇರುತ್ತೆ, ಕಾಂತಾರಕ್ಕಿಂತ ಇದು ಚೆನ್ನಾಗಿದೆಯಾ, ಅಂದ್ರೆ ಕಾಂತಾರ ಫಸ್ಟ್ ಪಾರ್ಟ್ ಬಂತಲ್ಲ ಅದಕ್ಕಿಂತ ಇದು ಚೆನ್ನಾಗಿದೆಯಾ ಎನ್ನುವ ರೀತಿಯಲ್ಲಿ. ನನ್ನ ಪ್ರಕಾರ ನಾವು ಕಂಪೇರ್ ಮಾಡೋದೇ ತಪ್ಪು ಅಂತ ಅಂದ್ಕೊಳ್ತೇನೆ. ಆ ಕಂಪ್ಯಾರಿಸನ್ ತಲೆಯಲ್ಲಿ ಇಲ್ಲದೆ ನೀವು ದಯವಿಟ್ಟು ಸಿನಿಮಾಗೆ ಹೋಗಿ. ಯಾವ ಕಾರಣಕ್ಕಾಗಿ ಹೇಳ್ತಿದ್ದೀನಿ ಅಂದ್ರೆ, ನೀವು ಬೇರೆ ಸಿನಿಮಾಗಳನ್ನು ಮಾಡಿದಾಗ, ಉದಾಹರಣೆ ಬಾಹುಬಲಿ ಸಿನಿಮಾ ಬಂದಾಗ ಸಿನಿಮಾ ಮೇಕರ್ಸ್ಗೆ ಮೊದಲೇ ಪ್ಲಾನ್ ಇತ್ತು, ಬಾಹುಬಲಿ ಒನ್ ಮಾಡ್ತಾ ಇದೀವಿ, ಅದಾದ ಬಳಿಕ ಬಾಹುಬಲಿ ಟೂ ಮಾಡ್ತೀವಿ ಅಂತ. ಇತ್ತೀಚೆಗೆ ಕನ್ನಡದಲ್ಲೇ ಅಂದಾಗ ಸಪ್ತಸಾಗರದ ಆಚೆ ಒಂದು ಮಾಡ್ತಾ ಇದೀವಿ, ಟೂ ಮಾಡ್ತಿದ್ದೀವಿ ಅಂತ ಹೇಳಿ ಅದಕ್ಕೆ ಬೇಕಾದಂತ ಕತೆ ಸರಕು ಎಲ್ಲವನ್ನೂ ಕೂಡ ಅವರು ಬಾಕಿ ಉಳಿಸ್ಕೊಂಡಿದ್ರು. ಒಂದಾದ ಬಳಿಕ ಟೂ ಹೇಗೆ ಬರಬೇಕು ಅಂತ ಹೇಳಿ. ಕಾಂತಾರ ಹಾಗಾಗ್ಲಿಲ್ಲ. ಕಾಂತಾರ ಯಾವುದೇ ನಿರೀಕ್ಷೆ ಇಲ್ಲದೆ ಕೇವಲ ಕನ್ನಡದಲ್ಲಿ ಮಾತ್ರ ರಿಲೀಸ್ ಮಾಡಿದ್ರು. ಅದಾದ ಬಳಿಕ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸದ್ದು ಮಾಡ್ತು. ಅದಾದ ನಂತರ ಸಿನಿಮಾ ಮೇಕರ್ಸ್ಗೆ ಅನ್ಸ್ತು, Rishabh SHETTY ಅವರಿಗೆ ಅನ್ಸ್ತು, ನಾವು ಇದನ್ನ ಇನ್ನೇನೋ ಮಾಡ್ಬೇಕಲ್ಲ, ಪ್ರೀಕ್ವೆಲ್ ಅಥವಾ ಸೀಕ್ವೆಲ್ ಏನಾದ್ರೂ ಮಾಡ್ಬೇಕಲ್ಲ ಅಂತ ಹೇಳಿ. ಆಗ ಪ್ರೀಕ್ವೆಲ್ಗೆ ಅವರು ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಹೀಗಾಗಿ ಆರಂಭದಲ್ಲಿ ಯಾವುದೇ ಐಡಿಯಾ ಇಲ್ಲದಂತ ಕಾರಣಕ್ಕಾಗಿ ತಮ್ಮ ತಲೆಯಲ್ಲಿ ಇದ್ದಿದ್ದೆಲ್ಲವನ್ನೂ ಕೂಡ ಕಾಂತಾರ ಒನ್ಗೆ ಸುರಿದು ಬಿಟ್ಟಿದ್ರು. ಅದಾದ ಬಳಿಕ ಪ್ರೀಕ್ವೆಲ್ ಮಾಡಬೇಕು ಅಂದಾಗ ಅವ್ರಿಗೆ ತುಂಬಾನೇ ಸವಾಲಿತ್ತು. ಆ ಕಥೆಯನ್ನ ಬಿಟ್ಟು ಬೇರೆ ಕತೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಆ ಮಣ್ಣಿನ ಸೊಗಡನ್ನ ಬಿಟ್ಟು ಬೇರೆ ಇನ್ನೇನೋ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಿಮ್ ಕಾಂತಾರ ಒನ್ ಹಿಟ್ ಆಗಿದ್ದು ಯಾಕೆ ಹೇಳಿ? ಅಲ್ಲೊಂದು ನಮಗೆ ದಬ್ಬಾಳಿಕೆ ಕಾಣಿಸ್ತಾ ಇತ್ತು, ಫಾರೆಸ್ಟ್ ಆಫೀಸರ್ಸ್ ಹಾಗೆ ಜನರ ನಡುವಿನ ಸಂಘರ್ಷ, ಹಾಗೆ ಓರ್ವ ದಣಿ, ಅಂದ್ರೆ ನಾನು ನಿಮ್ಗೆ ಒಳ್ಳೇದು ಮಾಡ್ತೀನಿ ಅಂತ ಮುಖವಾಡವನ್ನ ತೊಟ್ಟುಕೊಂಡಿದ್ದಂತ ದಣಿ ಜನರ ಕತ್ತು ಕೊಯ್ಯುವಂತ ಒಂದು ಕತೆ ಇತ್ತು. ಅದರ ನಡುವೆ ನಮಗೆ ದೈವಗಳನ್ನ ಪರಿಚಯಿಸುವಂತ ಕೆಲಸವನ್ನ ಮಾಡಿದ್ರು, ಅಥವಾ ದೈವಗಳ ಶಕ್ತಿಯನ್ನ ಇಡೀ ಜಗತ್ತಿಗೆ ತೋರಿಸಿ ಬೆರಗುಗೊಳಿಸುವಂತ ಕೆಲಸವನ್ನ Rishabh SHETTY ಮಾಡಿದ್ರು. ಅಲ್ಲೊಂದು ಹಾಸ್ಯ ಇತ್ತು, ಅಲ್ಲೊಂದು ತುಂಟತನ ಇತ್ತು, ಒಂದ್ ರೀತಿಯಲ್ಲಿ ಕಚಗುಳಿ ಇಡುವಂತ ಸಾಕಷ್ಟು ಸೀನ್ಸ್ಗಳಿದ್ವು. ಕಾಂತಾರ ಒಂದು ಅದ್ಭುತ ಬಿಡಿ, ಅದೊಂದು ಮಾಸ್ಟರ್ ಪೀಸ್ ಸಿನಿಮಾ, ಅದರ ಬಗ್ಗೆ ಯಾವುದೇ ಮಾತು ಕೂಡ ಅಂದ್ರೆ ಬೇರೆ ಮಾತೇ ಇಲ್ಲ. ಆ ಹೀಗಾಗಿ ಅದೆಲ್ಲವೂ ಕೂಡ ನಮ್ಗೆ ಆ ಸಿನಿಮಾದಲ್ಲಿ ಕಾಣಿಸುತ್ತಲ್ಲ. ಈ ಸಿನಿಮಾದಲ್ಲಿ ಅದನ್ನೇ ರಿಪೀಟ್ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ, ಅದನ್ನ ಬಿಟ್ಟು ಬೇರೆ ಇನ್ನೇನೋ ಹೇಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ ನಾನು ಹೇಳ್ತಾ ಇರೋದು, ಕಾಂತಾರ ಒನ್ಗೆ ಇದನ್ನ ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ. ಏನಾಗುತ್ತೆ ಅಂದ್ರೆ ನಮಗೆ ಅದರಲ್ಲೆಲ್ಲವೂ ಕೂಡ ಫ್ರೆಶ್ ಆಗಿ ಕಂಡಿತ್ತು. ಅಂದ್ರೆ ದಬ್ಬಾಳಿಕೆ ಕತೆ ಇಲ್ಲೂ ಕೂಡ ಇದೆ, ನಮಗಲ್ಲಿ ಫ್ರೆಶ್ ಆಗಿ ಕಂಡಿತ್ತು. ಇಲ್ಲಿ ಬಂದಾಗ ಏನನ್ಸುತ್ತೆ, ನಾವು ಕಾಂತಾರ ಒನ್ನಲ್ಲಿ ನೋಡಿದ್ವಲ್ಲ ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೆ. ನಿಮಗೆ ಕಾಂತಾರ ಒನ್ನಲ್ಲಿ ಈ ಗುಳಿಗ ಪಂಜುರ್ಲಿ ಇದೆಲ್ಲವನ್ನು ಕೂಡ ನೋಡಿ ಜನ ಬೆಚ್ಚ ಬಿದ್ದು ಬಿಟ್ಟಿದ್ರು. ಅಥವಾ ಈ ರೋಮ ಎದ್ದೇಳುತ್ತೆ ಅಂತಲ್ಲ, ಆ ರೀತಿ ಅನುಭವ ಆಗಿತ್ತು. ಯಾಕಂದ್ರೆ ಕರಾವಳಿ ಭಾಗದವರಿಗೆ ಮಾತ್ರ ಅದರ ಪರಿಚಯ ಇತ್ತು, ಅದರ ಆಚೆಗೆ ಹೆಚ್ಚಿನವರಿಗೆ ಪರಿಚಯ ಇರಲಿಲ್ಲ. ಅದೆಲ್ಲವೂ ಕೂಡ ಬಂದಾಗ ಜನ ವಾವ್ ಇಂಥದ್ದೊಂದು ಇದೆಯಾ ಅಂತ ಹೇಳಿ ಇದ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ರು. ಇಲ್ಲೂ ಕೂಡ ನಿಮಗೆ ಗುಳಿಗನ ಎಂಟ್ರಿ ಆಗುತ್ತೆ, ಇಲ್ಲೂ ಕೂಡ ದೈವಗಳ ಎಂಟ್ರಿ ಆಗುತ್ತೆ. ನಿಮಗೆ ಅಲ್ಲಿ ಕೊಟ್ಟಂತ ರೋಮಾಂಚನ ಇಲ್ಲಿ ಕೊಡದೇ ಇರಬಹುದು. ಯಾಕಂದ್ರೆ ಈಗಾಗಲೇ ನಿಮಗೆ ದೈವದ ಪರಿಚಯ, ದೈವದ ಶಕ್ತಿಯ ಪರಿಚಯ ಅಥವಾ ಅನಾವರಣ ಕಾಂತಾರ ಒನ್ನಲ್ಲಿ ಆಗಿದೆ ಎನ್ನುವಂತ ಕಾರಣಕ್ಕಾಗಿ. ಆ ಕಾರಣಕ್ಕಾಗಿ ಹೇಳ್ತಾರೋ ಅದನ್ನ ಕಂಪ್ಯಾರಿಸನ್ ಮಾಡಿಕೊಂಡು ಸಿನಿಮಾ ನೋಡೋದಕ್ಕೆ ಹೋಗಬೇಡಿ, ಅಥವಾ ಕಾಂತಾರ ಒನ್ ಇದ್ದ ಹಾಗೆ ಇರಬೇಕು ಅಂತ ತಲೆಯಲ್ಲಿ ಇಟ್ಕೊಂಡು ಹೋಗಬೇಡಿ. ಒಂದು ಫ್ರೆಶ್ ಆಗಿ ನಮ್ಮ ಬೇರೆ ಇದ್ದೇ ಒಂದು ಪ್ರಪಂಚಕ್ಕೆ ಹೋಗ್ತಿದ್ದೀವಿ ಎನ್ನುವ ರೀತಿಯಲ್ಲಿ ಹೋಗಿ, ನಿಮಗೆ ಆಗ ಈ ಸಿನಿಮಾ ಒಂದು ಅದ್ಭುತ ಅನ್ಸೋದಿಕ್ಕೆ ಶುರುವಾಗಿಬಿಡುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಕಾಂತಾರ ಒನ್ಗೆ ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ. ಇವೆರಡರಲ್ಲಿ ಯಾವ್ದು ಬೆಸ್ಟ್ ಹಾಗಾದ್ರೆ ಹೇಳಿ ಅಂದ್ರೆ ಹೇಳೋದು ಬಹಳ ಕಷ್ಟ ಆಗುತ್ತೆ. ಅದು ನನಗೆ ಅನ್ಸೋದೇನಪ್ಪ ಅಂದ್ರೆ ಕಾಂತಾರ ಒನ್ ಬೆಸ್ಟ್, ಅದ್ರಲ್ಲಿ ಯಾವುದೇ ಅನುಮಾನನೂ ಕೂಡ ಇಲ್ಲ. ಹಾಗಂದ ಮಾತ್ರಕ್ಕೆ ಅಷ್ಟು ಚೆನ್ನಾಗಿಲ್ವಾ ಇದು ಅಂದ್ರೆ ಚೆನ್ನಾಗಿದೆ, ಇದು ಒಂದು ಅದ್ಭುತ ಸಿನಿಮಾ, ಇದು ಮಾಸ್ಟರ್ ಪೀಸ್ ಸಿನಿಮಾ, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆದ್ರೆ ಎರಡರಲ್ಲಿ ಯಾವ್ದು ಬೆಸ್ಟ್ ಅಂದ್ರೆ ನಮಗೆ ಅದೇ ಬೆಸ್ಟ್ ಅನ್ಸುತ್ತೆ. ಯಾಕಂದ್ರೆ ಅದ್ರಲ್ಲಿ ನಮಗೆಲ್ಲವೂ ಕೂಡ ಫ್ರೆಶ್ ಆಗಿ ಕಂಡಿತ್ತು, ನಮಗೆ ಹೊಸತನ ಎಲ್ಲವೂ ಕೂಡ ಕಾಣಿಸ್ತಾ ಇತ್ತು. ಇದರಲ್ಲಿ ನಮ್ಗೆ ಅದು ಯಾವುದು ಹೊಸತನ ಅನ್ಸದೇ ಇರ್ಬೋದು, ಯಾಕಂದ್ರೆ ಅದ್ರಲ್ಲಿ ನೋಡಿದ್ದೇವೆ, ಆದ್ರೆ ಅದನ್ನು ತೋರಿಸುವ ರೀತಿಯಲ್ಲಿ ಒಂದಷ್ಟು ವಿಭಿನ್ನತೆ ಎಲ್ಲವೂ ಕೂಡ ನಮಗೆ ಬಹಳ ಸ್ಪಷ್ಟವಾಗಿ ಇದರಲ್ಲಿ ಗೋಚರ ಆಗುತ್ತೆ. ಹಾಗೆ ನಿಮಗೆ ಒಂದು ಸಲಹೆ ಅಥವಾ ಒಂದು ಮನವಿ, ನೀವು ಈ ಸಿನಿಮಾ ನೋಡೋಕೆ ಹೋಗೋಕ್ಕೂ ಮುನ್ನ ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ ನೋಡಿದ್ರೆ ಏ ಕತೆ ಹೇಳೋ ಕತೆ ಹೇಳೋ ಅಂತ ಹೇಳಿ ಒತ್ತಾಯಿಸಿ ಕತೆ ಕೇಳ್ಕೊಂಡು ಹೋಗ್ಬಿಟ್ರೆ ನೀವು ಬಹಳ ಬೇಸರಗೊಳ್ತೀರಿ. ಅಯ್ಯೋ ಕತೆ ಕೇಳ್ಕೊಂಡು ಬರಬಾರ್ದಿತ್ತು, ನಮಗೆ ಬೇರೆದ್ದೇ ಒಂದು ಅನುಭವ ಆಗ್ತಿತ್ತು, ಬೇರೆದ್ದೇ ಫೀಲ್ ಕೊಡ್ತಾ ಇತ್ತು ಅಂತ ಹೇಳಿ. ಯಾಕಂದ್ರೆ ಕಥೆಯಲ್ಲಿ ಒಂದಷ್ಟು ಟ್ವಿಸ್ಟ್ಗಳೆಲ್ಲವೂ ಕೂಡ ಇದೆ, ನಿಮಗೆ ಕ್ಲೈಮ್ಯಾಕ್ಸ್ ಹೊಸ ರೀತಿಯಾದಂತಹ ಅನುಭವವನ್ನ ಕೊಡುತ್ತೆ. ಹೀಗಾಗಿ ನಾನು ಹೇಳ್ತಾ ಇರೋದು ಕತೆ ಕೇಳ್ಕೊಂಡು ಸಿನಿಮಾಗೆ ಹೋಗಬೇಡಿ. ಅದರ ಆಚೆಗೆ ಬೇರೆ ಬೇರೆ ಒಂದಷ್ಟು ವಿಚಾರಗಳಿಗೆ ಬರ್ತಾ ಹೋಗೋದಾದ್ರೆ ಹೇಗೆ ಇತ್ತು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನಿಮಗೆ ಫಸ್ಟ್ ಹಾಫ್ ನಲ್ಲಿ ಒಂದು ಬೇರೆ ಪ್ರಪಂಚ ಇದೆ, ಎಲ್ಲವೂ ಕೂಡ ಇದೆ. ಆದ್ರೆ ಫಸ್ಟ್ ಹಾಫ್ ನಿಮಗೆ ಓಕೆ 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 ಅನ್ಸೋದಕ್ಕೆ ಶುರುವಾಗುತ್ತೆ. ನಿಮಗೆ ನೀವು ಬೇರೆಯದ್ದೇ ಒಂದು ಅನುಭವ ಪಡಿಬೇಕು ಅಂತ ಅನ್ಸೋದಕ್ಕೆ ಶುರುವಾಗೋದು ಸಿನಿಮಾದ ಸೆಕೆಂಡ್ ಹಾಫ್ ಆರಂಭ ಆದ ಬಳಿಕ. ಕ್ಲೈಮ್ಯಾಕ್ಸ್ಗೆ ಬರ್ತಾ ಇದ್ದ ಹಾಗೆ ನೀವು ಶಿಳ್ಳೆ ಚಪ್ಪಾಳೆ ಹೊಡೆಯೋದೆಲ್ಲವನ್ನೂ ಕೂಡ ಬಿಟ್ಟು ನೀವು ಒಂದು ಸೀಟ್ನ ಬದಿ ಕುತ್ಕೊಂಡು ಆ ಸಿನಿಮಾ ಒಳಗಡೆಯೇ ಕಂಪ್ಲೀಟ್ ಹೋಗಿ ನೋಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತೀರಿ. ನಿಮ್ಮನ್ನ ನೀವು ಮರ್ತು ಬಿಟ್ಟಿರ್ತೀರಿ, ನೀವು ಯಾವುದೋ ಬೇರೆ ಪ್ರಪಂಚದಲ್ಲಿ ಇದ್ದೀರಿ ಅಥವಾ ಸಿನಿಮಾ ಒಳಗಡೆ ಹೋಗಿದ್ದೀರಿ ಎನ್ನುವಂತ ಅನುಭವ ನಿಮ್ಗೆ ಇದರಲ್ಲಿ ಆಗ್ತಾ ಹೋಗುತ್ತೆ. ಇನ್ನು ಸಿನಿಮಾದ ರಿಚ್ನೆಸ್ ವಿಚಾರಕ್ಕೆ ಬಂದ್ರೆ ಕಾಂತಾರವನ್ನ ಬಜೆಟ್ ಬಹಳ ಕಡಿಮೆ ಇತ್ತು, ಆದ್ರೆ ಅದರ ಎಷ್ಟೋ ಪಟ್ಟು ಬಜೆಟ್ ಇದಾಗಿರುವಂತ ಕಾರಣಕ್ಕಾಗಿ ಯಾವುದೇ ಕಾಂಪ್ರೂ ಕೂಡ ಆಗಿಲ್ಲ. ತುಂಬಾನೇ ರಿಚ್ ಅಂದ್ರೆ ತುಂಬಾನೇ ರಿಚ್ ಆಗಿ ಬಂದಿದೆ. ಸ್ಕ್ರೀನ್ ನೋಡೋದಕ್ಕೆ ನಿಮಗೆ ಖುಷಿ ಆಗುತ್ತೆ ಪ್ರತಿ ಪ್ರತಿ ವಿಚಾರದಲ್ಲೂ ಕೂಡ, ಕಾಸ್ಟ್ಯೂಮ್ ವಿಚಾರದಿಂದ ಹಿಡಿದು ಆ ಲೊಕೇಶನ್ ಆರ್ಟ್ ವಿಚಾರದಿಂದ ಹಿಡಿದು ಎಲ್ಲದೂ ಕೂಡ ನಿಮಗೆ ಬಹಳ ಅಂದ್ರೆ ಬಹಳ ರಿಚ್ ಆಗಿ ಕಾಣಿಸುತ್ತೆ. ಒಂದು ಉದಾಹರಣೆ ಕೊಡೋದಾದ್ರೆ ನಿಮಗೆ ಅಲ್ಲಿ ಹುಲಿ ಬರುತ್ತೆ, ಮತ್ತೆ ಮತ್ತೆ ಬರುತ್ತೆ. ನಿಮ್ಗೆ ಆ ಹುಲಿ ಗ್ರಾಫಿಕ್ಸು, ವಿ ಎಫ್ ಎಕ್ಸ್ ಮತ್ತೊಂದು ಮಗದೊಂದಂತೆ ಯಾವ ಕ್ಷಣಕ್ಕೂ ಕೂಡ ಅನ್ಸೋದಿಲ್ಲ. ನಿಮಗೆ ಬೇರೆ ಬೇರೆ ಒಂದು ಸಿನಿಮಾಗಳಲ್ಲಿ ಪ್ರಾಣಿಗಳನ್ನ ತಂದಾಗ, ಪ್ರಾಣಿ ಪಾತ್ರಗಳನ್ನ ತಂದಾಗ, ಹುಲಿ ಅಥವಾ ಇನ್ನೊಂದೇನೋ ತಂದಾಗ ನಿಮ್ಗೆ ಅದು ಅನ್ಸೋಕ್ ಶುರುವಾಗುತ್ತೆ, ಇದು ಗ್ರಾಫಿಕ್ಸು ಅಥವಾ ಆ ಹುಲಿ ಅಂತ ನಿಮ್ಗೆ ಫೀಲ್ ಕೊಡೋದಿಲ್ಲ. ಬಟ್ ಇದರ ರಿಚ್ನೆಸ್ ನ ಉದಾಹರಣೆ ಕೊಡ್ತಾ ಇರೋದು ನಿಮಗೆ, ಆ ಹುಲಿ ಬಂದಂತ ಸಂದರ್ಭದಲ್ಲಿ ನಿಮ್ಗೆ ಯಾವುದೋ ಒರಿಜಿನಲ್ ಹುಲಿ ಬಂತು ಎನ್ನುವ ರೀತಿಯಲ್ಲಿ ಫೀಲ್ ಕೊಡುತ್ತೆ. ಅಂದ್ರೆ ಅಷ್ಟರ ಮಟ್ಟಿಗೆ, ಅಂದ್ರೆ ಈಗಿನ ಎ ಐ ಟೆಕ್ನಾಲಜಿ ಕೂಡ ಅವರಿಗೆ ಹೆಲ್ಪ್ ಮಾಡಿರ್ಬೋದು, ಅಥವಾ ಈಗಿನ ಅಡ್ವಾನ್ಸ್ಡ್ ಟೆಕ್ನಾಲಜಿ ಕೂಡ ಅವರಿಗೆ ಹೆಲ್ಪ್ ಮಾಡಿರ್ಬೋದು. ಸಿನಿಮಾ ತುಂಬಾನೇ ರಿಚ್ ಆಗಿ ನಿಮಗೆ ಕಾಣಿಸ್ತಾ ಹೋಗುತ್ತೆ. ಸಿನಿಮಾ ತಂಡದವರ ಶ್ರಮ, ಅವರ ಆ ಅದ್ಭುತವಾದಂಥ ಪರಿಶ್ರಮ, ಅವ್ರು ಏನ್ ಕೆಲಸ ಮಾಡಿದ್ದಾರೆ ಎಲ್ಲವೂ ಕೂಡ ನಿಮಗೆ ಈ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಹೋಗುತ್ತೆ. ಕತೆ ವಿಚಾರಕ್ಕೆ ಬರೋದಾದ್ರೆ ನಾನು ಹೆಚ್ಚಿನ ಕಥೆಯನ್ನ ಬಿಟ್ಕೊಡೋದಿಲ್ಲ, ನಾನೇ ಸಿನಿಮಾವನ್ನ ಸ್ಪಾಯ್ಲ್ ಮಾಡ್ದಂಗೆ ಆಗ್ಬಿಡುತ್ತೆ. ನಿಮಗೆ ಕಥೆಯ ಎಲ್ಲ ಭಾಗವೂ ಕೂಡ ಗೊತ್ತಾಗ್ಬಿಟ್ರೆ ನಿಮಗೆ ಸಿನಿಮಾ ಇಷ್ಟ ಆಗದೆ ಹೋಗದೆ ಇರ್ಬೋದು. ಹೀಗಾಗಿ ಒಂದು ಸಣ್ಣ ತುಣುಕನ್ನ ಹೇಳ್ತೀನಿ, ಏನಿದು ಅಂತ ಅರ್ಥ ಮಾಡಿಸುವ ರೀತಿಯಲ್ಲಿ. ಈಗಾಗಲೇ ಅದು ಟ್ರೇಲರ್ ಕೂಡ ಬಂದಿದೆ, ಹೀಗಾಗಿ ನಾನು ಹೇಳೋ ತಪ್ಪು ಅಂತ ನನಗೆ ಅನ್ಸೋದಿಲ್ಲ. ಏನಾಗಿತ್ತು, ಕಾಂತಾರ ಒನ್ನಲ್ಲಿ Rishabh SHETTY ಅವರು ಪಂಜುರ್ಲಿ ಇದರಲ್ಲಿ ಇದ್ದಂಥ ಸಂದರ್ಭದಲ್ಲಿ Rishabh SHETTY ಒಂದು ನೆಲಕ್ಕೆ ಬಂದು ಮಾಯ ಆಗ್ಬಿಡ್ತಾರೆ. ಹೀಗಾಗಿ ರಿಷಬ್ ಶೆಟ್ಟಿಯ ಮಗ ಬಂದು ಕೇಳ್ತಾರೆ, ಅಂದ್ರೆ ನೀವು ಕಾಂತಾರ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಗಮನಿಸಿರ್ಬೋದು, ಹೊಟ್ಟೆಯಲ್ಲಿ ಒಂದು ಪಾಪು ಇರುತ್ತಲ್ಲ, ಮಗ ಬಂದು ಕೇಳ್ತಾರೆ, ನಮ್ಮ ತಂದೆ ಯಾಕೆ ಇಲ್ಲಿ ಮಾಯ ಆಗಿದ್ದು, ಅವರ ಹಿಂದಿನವರು ಕೂಡ ಇಲ್ಲಿ ಮಾಯ ಆಗಿದ್ರು ಅಂತಲ್ಲ, ಏನಿದು ಈ ಮಣ್ಣಿನ ವಿಶೇಷ ಏನು ಅಂತ ಕೇಳಿದಾಗ ಇನ್ನೊಬ್ರು ಶುರು ಮಾಡ್ಕೊಳ್ತಾರೆ, ಈ ಮಣ್ಣಿನ ಒಂದು ವಿಶೇಷ ಗುಣವೇ ಬೇರೆ ಇದೆ, ಒಂದು ದಂತಕಥೆ ಇದೆ ಅಂತ ಹೇಳಿ. ಹೀಗಾಗಿ ಆ ಮಣ್ಣಿನ ಗುಣವನ್ನ ಹೇಳುವಂತ ಕತೆ ಇದು. ಆ ಮಣ್ಣಿಗೆ ದೈವಗಳು ಯಾಕೆ ಬಂದ್ವು, ದೈವಗಳು ಹೇಗೆ ನಮ್ಮನ್ನ ಕಾಪಾಡೋದಕ್ಕೆ ಶುರು ಮಾಡ್ಕೊಂಡ್ವು, ಆ ಮಣ್ಣಿನಲ್ಲಿ ಆದಂತ ಒಂದು ಸಂಘರ್ಷದ ಕಥೆಯನ್ನ ಇಲ್ಲಿ ಬಹಳ ಅದ್ಭುತವಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಆ ಸಂಘರ್ಷ ಏನಂದ್ರೆ ಇಲ್ಲಿ ಒಂದ್ಸಗೆ ಮತ್ತೊಮ್ಮೆ ಆ ದಬ್ಬಾಳಿಕೆ, ಶೋಷಣೆ ಅದೆಲ್ಲವೂ ಕೂಡ ಬರುತ್ತೆ. ಆ ಶೋಷಣೆ ದಬ್ಬಾಳಿಕೆ ನಡೆಯುವಂತ ಸಂದರ್ಭದಲ್ಲಿ ದೈವಗಳ ಎಂಟ್ರಿ ಹೇಗಾಗುತ್ತೆ ಅದು ಗೊತ್ತಾಗ್ತಾ ಹೋಗುತ್ತೆ. ಹಾಗೆ ಪಂಜುರ್ಲಿ, ಗುಳಿಗ, ಚಾವುಂಡಿ ಈ ರೀತಿಯ ಒಂದಷ್ಟು ದೈವಗಳ ಪರಿಚಯವೂ ಕೂಡ ಇಲ್ಲಿ ಮತ್ತೊಮ್ಮೆ ನಮಗೆ ಆಗ್ತಾ ಹೋಗುತ್ತೆ. ಆ ದೈವಗಳನ್ನು ಕೂಡ ಬಹಳ ಅದ್ಭುತವಾಗಿ ತೋರಿಸ್ತಾ ಹೋಗ್ತಾರೆ. ಅಂದ್ರೆ ಇಲ್ಲೂ ಕೂಡ ಅಷ್ಟೇ, ಒಬ್ಬ ರಾಜ ಇರ್ತಾನೆ, ಅಥವಾ ಅವ್ರದ್ದೇ ಒಂದು ಕದಂಬರ ಕೆಳಗಡೆ ಇರುವಂತ ಒಂದು ರಾಜರ ಸಂಸ್ಥಾನ, ಮತ್ತೊಂದು ಕಡೆಯಿಂದ ಈ ಕಾಡು ಮನುಷ್ಯರು ಅಥವಾ ಆ ಭೂಮಿಯ ಮೂಲ ಪುರುಷರು ಅಂತ ಏನ್ ಕರಿತೀವಿ ಅವರು. ಇವರು ರಾಜರು ಸ್ವಲ್ಪ ಅಡ್ವಾನ್ಸ್ಡ್ ಆಗಿರ್ತಾರೆ, ಇವರು ಸ್ವಲ್ಪ ಹಿಂದಿನ ಇದ್ರಲ್ಲೇ ಇವರೆಲ್ಲರೂ ಕೂಡ ಇರ್ತಾರೆ. ಅವ್ರ ನಡುವೆ ಏನೋ ಒಂದಷ್ಟೆಲ್ಲವೂ ಕೂಡ ಆಗಿ ಅವರ ನಡುವೆ ಸಂಘರ್ಷ ಶುರುವಾಗಿ ಹೋಗುತ್ತೆ. ಅದು ವಿಪರೀತ ದಬ್ಬಾಳಿಕೆ ಅಥವಾ ಶೋಷಣೆ ಎನ್ನುವಂತ ಹಂತಕ್ಕೆ ಬಂದ ಸಂದರ್ಭದಲ್ಲಿ ದೈವಗಳು ಇವರನ್ನ ಕಾಪಾಡೋದಕ್ಕೆ ಹೇಗೆ ಬರ್ತವೆ ಅಥವಾ ಗಣಗಳು ಇವರನ್ನ ಕಾಪಾಡೋದಕ್ಕೆ ಹೇಗೆ ಬರ್ತಾರೆ ಅನ್ನುವಂಥ ಕತೆ. ಅದೆಲ್ಲಕ್ಕಿಂತಲೂ ಒಂದು ಮೂಲ ಕತೆ ಏನಪ್ಪಾ ಅಂದ್ರೆ, ತುಳುನಾಡಿನವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ, ಬೆರ್ಮೇರ್ ಅಂತ ಹೇಳಿ ಅವ್ರು ಕರೀತಾರೆ ಅಥವಾ ಬೆರ್ಮೆ ಅಂತ ಹೇಳ್ತಾರೆ. ಅಂದ್ರೆ ತುಳುನಾಡಿನ ಸೃಷ್ಟಿಕರ್ತ ಬೆರ್ಮೇರ್ ಎನ್ನುವಂತ ಒಂದು ನಂಬಿಕೆ ಇದೆ. ಆ ಬೆರ್ಮೇರ್ ಈ ಭೂಮಿಗೆ ಬಂದಿದ್ದು ಹೇಗೆ, ಈ ಈ ಭೂಮಿ ಬೆರ್ಮೆರಿಂದಾಗಿ ಈ ಭೂಮಿ ಸೃಷ್ಟಿಯಾಗಿದ್ದು ಹೇಗೆ, ಸೃಷ್ಟಿ ಅನ್ನೋದಕ್ಕಿಂತ ಈ ಭೂಮಿಗೊಂದು ಹೊಸ ಕಳೆ ಬಂದಿದ್ದು ಹೇಗೆ, ಅದೆಲ್ಲವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಈ ಸಿನಿಮಾದಲ್ಲಿ ತೋರಿಸ್ಕೊಂಡು ಹೋಗಿದ್ದಾರೆ. ಇದು ಕತೆ. ಇನ್ನು ಹೆಚ್ಚಿನ ವಿಚಾರಗಳನ್ನ ನಾನು ಹೇಳೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ನಾನೇ ಸಿನಿಮಾವನ್ನ ಸ್ಪಾಯ್ಲ್ ಮಾಡ್ದಂಗಾಗುತ್ತೆ. ಹೀಗಾಗಿ ಆ ವಿಚಾರಗಳನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಥ್ರಿಲ್ಲಿಂಗ್ ಮೂಮೆಂಟ್ಗಳು ಯಾವ್ದು ಅಂದ್ರೆ ಒಂದಷ್ಟು ಫೈಟ್ ಸೀನ್ಗಳಂತೂ ಅದ್ಭುತವಾಗಿದೆ. ಯಾವುದೋ ಒಂದು ಫೈಟ್ ಸ್ವಲ್ಪ ಡ್ರ್ಯಾಗ್ ಮಾಡ್ದಂಗೆ ಅನಿಸ್ತು ನನಗೆ. ಅದ್ರ ಆಚೆಗೆ ಬೇರೆ ಫೈಟ್ ಸೀನ್ಗಳು ಫಸ್ಟ್ ಹಾಫ್ ಅಲ್ಲಿ ಅಂತೂ ಒಂದೆರಡು ಫೈಟ್ಗಳು ಬರ್ತವೆ ಬೇರೆಯದ್ದೇ. ಅಂದ್ರೆ ಬರೀ ಫೈಟ್ ಅಲ್ಲ, ಬರೀ ಡಿಶುಮ್ ಡಿಶುಮ್ ಅಲ್ಲ, ಆ ಫೈಟ್ ಅಲ್ಲಿ ಒಂದು ಹಾಸ್ಯ ಇದೆ, ಫೈಟ್ ಅಲ್ಲಿ ಒಂದು ರೀತಿಯಲ್ಲಿ ಬೇರೆ ನಮ್ಮ ಬೇರೆ ಪ್ರಪಂಚಕ್ಕೆ ಅದು ಕರ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಕ್ಲೈಮ್ಯಾಕ್ಸ್ ಫೈಟ್ ಅಂತೂ ಅದು ಬೇರೆ ರೀತಿಯಲ್ಲೇ ಇದೆ ಬಿಡಿ. ಒಟ್ಟಾರೆಯಾಗಿ ಫೈಟ್ ಅಂತೂ ನಿಮ್ಗೆ ಬಹಳ ಅದ್ಭುತ ಅನ್ಸುತ್ತೆ. ಸಾಂಗ್ಸ್ಗಳು ಹೆಚ್ಚೇನಿಲ್ಲ ಈ ಸಿನಿಮಾದಲ್ಲಿ. ಮ್ಯೂಸಿಕ್ ಕೂಡ ನಮಗೆ ಕಾಂತಾರ ಒಂದೇ ಪದೇ ಪದೇ ನೆನಪಾಗುತ್ತೆ. ಜೊತೆಗೆ ಈ ಸಿನಿಮಾಗೂ ದೊಡ್ಡ ಶಕ್ತಿ ಮ್ಯೂಸಿಕ್ ಬಿಡಿ, ಅದ್ರಲ್ಲಿ ಯಾವ ಅನುಮಾನವೂ ಕೂಡ ಇಲ್ಲ. ಆ ಸಿನಿಮಾದ ಕತೆ ನಮ್ಮ ಎದೆಯೊಳಗೆ ಇನ್ನಷ್ಟು ಇಳಿಯೋದಕ್ಕೆ ಕಾರಣ ಅಥವಾ ಇನ್ನಷ್ಟು ನಮ್ಮ ತಲೆಯೊಳಗೆ ಹೋಗೋದಕ್ಕೆ ಕಾರಣ ಮ್ಯೂಸಿಕ್. ಆ ಮ್ಯೂಸಿಕ್ ಸಿನಿಮಾವನ್ನ ಇನ್ನಷ್ಟು ಎತ್ತರಕ್ಕೆ ಲಿಫ್ಟ್ ಮಾಡಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆಕ್ಟಿಂಗ್ ವಿಚಾರಕ್ಕೆ ಬಂದ್ರೆ Rishabh SHETTY ಹ್ಮ್ ಏನ್ ಹೇಳೋದು ನಾನು ನಾನು ಏನೇ ಹೇಳಿದ್ರು ಕೂಡ ಕಡಿಮೆ ಆಗುತ್ತೆ. ನಾನೊಬ್ಬ ಸಿನಿಮಾ ರಂಗದವನಲ್ಲ ಅಥವಾ ಸಿನಿಮಾಗಳ ಬಗ್ಗೆ ವಿಪರೀತ ಜ್ಞಾನ ಇರೋನು ಅನ್ ಅಲ್ಲ. ಹೀಗಾಗಿ Rishabh SHETTY ಅವರ ಆಕ್ಟಿಂಗ್ ಅನ್ನ ನಾನು ರಿವ್ಯೂ ಮಾಡಬಲ್ಲೆ ಅಂತ ನನಗಂತೂ ಅನ್ಸೋದಿಲ್ಲ. ಯಾಕಂದ್ರೆ ಒಬ್ಬ ಸಿನಿಮಾ ಪ್ರೇಮಿ ಅಂತ ಅನ್ಸಿದ್ದು ಬೇರೆ ಲೆವೆಲ್, ಬೇರೆ ಲೆವೆಲ್. ಮೈ ಅಂದ್ರೆ ಪರಕಾಯ ಪ್ರವೇಶ ಅಂತ ಏನ್ ಕರಿತೀವಿ ಕರಿತೀವಿ ಅಥವಾ ಪಾತ್ರದೊಳಗಡೆ ಇಳಿದು ಹೇಗೆ ಆಕ್ಟಿಂಗ್ ಮಾಡಬಹುದು ಅನ್ನೋದನ್ನ Rishabh SHETTY ಅದ್ಭುತವಾಗಿ ತೋರಿಸಿದ್ದಾರೆ. Rukmini Vasanth, ಹ್ಮ್ ನಾವು ತುಂಬಾ ಸಿನಿಮಾಗಳಲ್ಲಿ ಹೇಳ್ತೀವಲ್ಲ ಹೀರೋಯಿನ್ ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳಿ. ಇಲ್ಲಿ Rukmini Vasanth ಪಾತ್ರ ಯಾಕೆ ಮುಖ್ಯ ಆಗುತ್ತೆ ಅನ್ನೋದನ್ನ ನೀವು ಸಿನಿಮಾ ನೋಡೇ ಹೇಳಬೇಕಾಗತ್ತೆ, ನಾನು ಅದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಇನ್ನು ಮಲಯಾಳಂ ನಟ ಜೈರಾಮ್ ಒಂದು ಪಾತ್ರ ನಿರ್ವಹಿಸಿದ್ದಾರೆ. ಓಕೆ, ಒಂದು ನಾರ್ಮಲ್ ಆಗಿರುವಂತವ್ರದ್ದೊಂದು ಪಾತ್ರ. ಇನ್ನ ನಮ್ಮ ಕೊಡಗು ಮೂಲದವರು gulshan Devaiah ಅಂತ ಬಾಲಿವುಡ್ನಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ದಾರೆ. ನನಗೆ ಆರಂಭದಲ್ಲಿ ಅನಿಸ್ತು ಇವ್ರನ್ನ ಹಾಕೊಂಡಿದ್ದು ಯಾಕೋ ಸರಿ ಆಗ್ಲಿಲ್ಲ ಈ ಪಾತ್ರಕ್ಕೆ ಅನಿಸ್ತು. gulshan Devaiah ಅದ್ಭುತವಾದಂತ ನಟ, ಆದ್ರೆ ನನಗೆ ಈ ಪಾತ್ರಕ್ಕೆ ಯಾಕೋ ಸೆಟ್ ಆಗ್ಲಿಲ್ಲ ಅಂತ ಅನಿಸ್ತು. ಆದ್ರೆ ಸಿನಿಮಾ ನೋಡಿ ಬಂದ್ಮೇಲೆ ನನಗೆ ಅನ್ಸೋದಕ್ಕೆ ಶುರುವಾಗಿದ್ದು, ಓ ಇಲ್ಲ ಇಲ್ಲ ಇಲ್ಲ, ಆ ಪಾತ್ರಕ್ಕೆ ಗುಲ್ಶನ್ ದೇವಯ್ಯನೇ ಬೇಕಿತ್ತು ಅಂತೇಳಿ ಒಳ್ಳೆ ಜೀವ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಇನ್ನ ತುಂಬಾ ಹಾಸ್ಯ ನಟರೆಲ್ಲರೂ ಕೂಡ ಇದ್ದಾರೆ. ಕಾಂತಾರ ಒನ್ನಲ್ಲಿದ್ದವರೇ ಇಲ್ಲೂ ಕೂಡ ರಿಪೀಟ್ ಆಗಿದ್ದಾರೆ. ಪ್ರಕಾಶ್ ತುಮಿನಾಡಿದ್ದಾರೆ. ಇನ್ನ ಏನು ಕಾಡಲ್ಲೊಂದು ಒಳ್ಳೆ ಸೊಪ್ಪು ಸಿಗ್ತದೆ ಅಂತ ಒಂದು ಇತ್ತಲ್ಲ, ಅವರು ಅವರಿದ್ದಾರೆ ಇದರಲ್ಲಿ. ಅವರು ಅವರವರಿಗೆ ಒಂದು ಪಾತ್ರಕ್ಕೊಂದು ಒಳ್ಳೊಳ್ಳೆ ಇದಿದೆ. ಇತ್ತೀಚೆಗೆ ವಿಧಿವಶರಾದ ರಾಕೇಶ್ ಅವರಿಗೊಂದು ಒಳ್ಳೆ ಪಾತ್ರವನ್ನು ಕೊಡಲಾಗಿದೆ. ಆದ್ರೆ ಹೆಚ್ಚಿನ ಹಾಸ್ಯ ಇಲ್ಲ. ಅಂದ್ರೆ ಕಾಂತಾರ ಒಂದಲ್ಲಿ ಒಂದಷ್ಟು ಕಚಗುಳಿ ಇಡುವಂತ ಸೀನ್ಸ್ಗಳು, ತುಂಟತನ, ನಮ್ದು ಅನ್ನೋದಂತ ಅನ್ಸೋದೆಲ್ಲ ಇತ್ತಲ್ಲ, ಅದಿಲ್ಲ ಇಲ್ಲಿ. ಅದೆಲ್ಲವೂ ಕೂಡ ಮಿಸ್ ಆಗಿದೆ ಅಂತಲ್ಲ, ಬಟ್ ಈ ಕತೆಗೆ ಅವೆಲ್ಲವೂ ಕೂಡ ಅವಶ್ಯಕತೆ ಇರ್ಲಿಲ್ಲ ಅನ್ಸುತ್ತೆ. ಹೀಗಾಗಿ ಅದ್ಯಾವುದು ಕೂಡ ಇಲ್ಲ. ಕಾಂತಾರ ಒಂದ್ ನಮಗೆ ಯಾಕೆ ತೀರಾ ಟಚ್ ಆಯ್ತು ಅಂದ್ರೆ ನಮ್ದೇ ಕತೆ ನಮ್ದೇ ಕತೆ ಅನ್ಸೋದಕ್ಕೆ ಶುರುವಾಯ್ತು. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇದು ನಮ್ದೇ ಕತೆನೆ, ಆದ್ರೆ ತುಂಬಾ ಹಳೆ ಕಾಲದ ಕತೆ ಆಗಿರುವಂತ ಕಾರಣಕ್ಕೆ ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ಇದು ನಮ್ಮ ನಿಮ್ಮ ನಡುವೆ ನಡೆಯುತ್ತಿರುವಂತ ಕತೆ ಅನ್ಸೋದಿಲ್ಲ, ನಾವು ಬೇರೆ ಒಂದು ಪ್ರಪಂಚಕ್ಕೆ ಹೋಗಿ ಅದನ್ನ ನೋಡ್ಕೊಂಡು ಬರುವ ರೀತಿಯಾದಂಥ ಸಿನಿಮಾ. ಒಟ್ಟಾರೆಯಾಗಿ ಸಿನಿಮಾದ ಒಂದಷ್ಟು ವಿಚಾರಗಳು, ಅದ್ಭುತವಾದಂಥ ಸಿನಿಮಾ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಮತ್ತೊಂದು ಮಾಸ್ಟರ್ ಪೀಸ್ ಸಿನಿಮಾ. Rishabh SHETTY ಅವರ ನಿರ್ದೇಶನ ಬೇರೆ ಲೆವೆಲ್ ಬಿಡಿ. ಯಾಕಂದ್ರೆ Rishabh SHETTY ಆ ವೈವಿಧ್ಯತೆ ಇದೆಯಲ್ಲ, ಒಂದು ಕಡೆ ರಿಚಿ ಮಾಡ್ತಾರೆ, ಅದಾದ ಬಳಿಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಅದು ಮಾಡ್ತಾರೆ, ಕಿರಿಕ್ ಕಿರಿಕ್ ಪಾರ್ಟಿ ಅಂತ ಒಂದು ಸಿನಿಮಾ ಮಾಡ್ತಾರೆ, ಅದಾದ ಬಳಿಕ ಸೀದಾ ಬಂದು ಈ ಕಾಂತಾರ ಕಡೆಗೆ ಬರ್ತಾರೆ. ಅಂದ್ರೆ ಹಾಗೆ ಹೋಗೋದಿದೆಯಲ್ಲ, ಒಂದು ರಿಚಿ ಬೇರೆ ಕತೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅದೊಂದು ಬೇರೆ ಕತೆ, ಕಿರಿಕ್ ಪಾರ್ಟಿ ಅಂತ ಬಂದಾಗ ಅದೊಂದು ಬೇರೆ ಕತೆ, ಆಮೇಲೆ ಸೀದಾ ಈ ಕಡೆ ಕತೆಗೆ ಬರೋದಿದೆಯಲ್ಲ, ಇದು ಭಾರಿ ವೆರೈಟಿ. ಇದು ಉಪೇಂದ್ರ ಅವ್ರನ್ನ ಎಲ್ಲ ಯಾಕೆ ಮೆಚ್ಕೊಂಡಿದ್ರು ಅಂದ್ರೆ ಆ ಕಾರಣಕ್ಕಾಗಿ. ತರ್ಲೆ ನನ್ನ ಮಗ ಬರುತ್ತೆ, ಅದಾದ ಬಳಿಕ ಎ ಬರುತ್ತೆ, ಉಪೇಂದ್ರ ಬರುತ್ತೆ, ಓಂ ಬರುತ್ತೆ. ಈಗ ಉಪೇಂದ್ರ ಅವ್ರನ್ನ ಯಾಕೆ ಬೆಸ್ಟ್ ಡೈರೆಕ್ಟರ್ ಅಂತ ನಾವು ಹೇಳ್ತೀವಿ ಅಂದ್ರೆ ಅವರಲ್ಲಿರುವಂತ ವೈವಿಧ್ಯತೆ. ಈಗ ಪ್ರಶಾಂತ್ ನೀಲ್ ಬಂದಾಗ ಪ್ರಶಾಂತ್ ನೀಲ್ ಉಗ್ರಂ ಸೇಮ್, ಸಲಾರ್ ಸೇಮ್, ಈ ರೀತಿ ಅನ್ಸ್ಬಿಡುತ್ತೆ ನಮಗೆ. ಸೇಮ್ ಅಂದ್ರೆ ಒಂದೇ ಪ್ಯಾಟರ್ನ್ ಸಿನಿಮಾಗಳನ್ನು ಮಾಡ್ತಿದ್ದಾರೆ ಅಂತ ಹೇಳಿ ತುಂಬಾ ಜನ ಒಂದೇ ಪ್ಯಾಟರ್ನ್ಗಳ ಹಿಂದೆ ಹೋಗ್ತಿರ್ತಾರೆ. ಆದ್ರೆ ಇಲ್ಲಿ ನಮಗೆ Rishabh SHETTY ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ತಾ ಹೋಗ್ತಾರೆ. ನಮಗೆ ಉಪೇಂದ್ರ ಕೂಡ ಆ ಕಾರಣಕ್ಕಾಗಿ ಆಗ ಸೂಪರ್ ಡೂಪರ್ ಹಿಟ್ ನಿರ್ದೇಶಕ ಅಂತ ಅನ್ಸ್ಕೊಂಡಿದ್ದು. ಈಗಿನ ಉಪೇಂದ್ರ ಅಂದ್ರೆ ಆಗಿನ ಉಪೇಂದ್ರ ಈಗಿದ್ರೆ ಇನ್ನೂ ನಾವು ಜಾಸ್ತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೇನೋ. ಇಲ್ಲಿ Rishabh SHETTY ಕೂಡ ಆ ಕಾರಣಕ್ಕಾಗಿ ನಿರ್ದೇಶನದ ಬಗ್ಗೆ ಎರಡು ಮಾತೇ ಇಲ್ಲ ಬಿಡಿ. ಒಂದು ಒಳ್ಳೆ ಅದ್ಭುತವಾದಂಥ ಸಿನಿಮಾ, ಸಿನಿಮಾ ಹೋಗಿ ನೋಡ್ಕೊಂಡು ಬನ್ನಿ. ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನ ಇನ್ನೊಂಚೂರು ಮತ್ತೆ ಲಿಫ್ಟ್ ಮಾಡ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೀವು ಈಗಾಗಲೇ ನೋಡಿದ್ರೆ ನಿಮ್ಗೆ ಏನನ್ನಿಸ್ತು, ನಾನು ಹೇಳಿದ್ದಕ್ಕೆ ನಿಮ್ಗೆ ಸಹಮತ ಇದೆಯಾ, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you video ನೋಡಿದ್ದಕ್ಕಾಗಿ.